ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಭಾರೀ ಜನಾಗ್ರಹದ ಮೇರೆಗೆ ರಂಜಾನ್ ಹಬ್ಬದ ಪ್ರಯುಕ್ತ ಸಲ್ಮಾನ್ ಖಾನ್ ಅವರ ಸಿನಿಮಾ ಬಿಡುಗಡೆಯಾಗುತ್ತಿದೆ. ಸಿನಿಮಾದ ಹೆಸರು ಸಿಕಂದರ್. ನೋಡಿ, ಸಲ್ಮಾನ್ ಖಾನ್, ಅಮೀರ್ ಖಾನ್, ಶಾರುಖ್ ಖಾನ್, ಈ ಮೂರು ಖಾನ್ಗಳಿದಾರಲ್ಲ, ಇವರ ಸಿನಿಮಾ ಯಾವಾಗಲೇ ತಯಾರಾಗಿರಲಿ, ಆದರೆ ಸಿನಿಮಾ ಬಿಡುಗಡೆ ಮಾತ್ರ ಹುಡುಕಿ ಹುಡುಕಿ ಆಯ್ಕೆ ಮಾಡಿ ಈದ್ ಉಲ್ ಫಿತ್ತರ್ಗೆ ರಿಲೀಸ್ ಮಾಡ್ತಾರೆ, ಇಲ್ಲದೇ ಇದ್ರೆ ಬಕ್ರೀದ್ಗೆ ರಿಲೀಸ್ ಮಾಡ್ತಾರೆ, ಇಲ್ಲ ಕುತುಬಿಗೆ ರಿಲೀಸ್ ಮಾಡ್ತಾರೆ, ಇಲ್ಲದೇ ಇದ್ರೆ ರಂಜಾನ್ಗೆ ರಿಲೀಸ್ ಮಾಡ್ತಾರೆ. ಸರಿಯಾಗಿ ಸಾಬರ ಹಬ್ಬ ಯಾವತ್ತಿರುತ್ತೋ ಅವತ್ತು ಕರೆಕ್ಟಾಗಿ ಆ ಟೈಮ್ಗೆ ಬಿಡುಗಡೆ ಮಾಡ್ತಾರೆ. ಇಡೀ Bollywood ಸಿನಿಮಾ ಇಂಡಸ್ಟ್ರಿ ಮುಸಲ್ಮಾನರಿಂದ ನಡೀತಾ ಇದೆ ಅನ್ನುವಂಥ ಭ್ರಮೆ ಕಳಚಿ ಹೋದ ಹಿನ್ನೆಲೆಯಲ್ಲಿಯೂ ಕೂಡ ಈಗಲೂ ಅದೇ ಪರಂಪರೆಯನ್ನು ಇವರು ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ವಿಷಯ ಅದಲ್ಲ. ವಿಷಯ ಏನಪ್ಪ? ವಿಷಯ, ಸಲ್ಮಾನ್ ಖಾನ್ ಕೈಯಲ್ಲಿ ಒಂದು ವಾಚನ್ನು ಕಟ್ಕೋತಾನೆ. ಈ ವಾಚನ್ನು ನೋಡಿದ ಕೂಡಲೇ ಮೌಲ್ವಿ ಮೌಲಾನಾಗಳಿಗೆ ಕೆಳಗಡೆಯಿಂದ ಉರಿಲಿಕ್ಕೆ ಶುರುವಾಗ್ಬಿಡತ್ತೆ. ಅಲ್ಲಿಯ ಬರೇಲ್ವಿ ಮೌಲ್ವಿ ಮತ್ತೆ ಆಲ್ ಇಂಡಿಯಾ ಮುಸ್ಲಿಂ ಜಮಾತೆ ಪ್ರೆಸಿಡೆಂಟು ಮೌಲಾನಾ ಶಹಾಬುದ್ದೀನ್ ರಜ್ವಿ ಅನ್ನೋನಿಗೆ ಇದ್ದಕ್ಕಿದ್ದ ಹಾಗೆ ಬೆಂಕಿ ಹೊತ್ಕೊಳ್ಳುತ್ತೆ. ಆತ ಹೇಳ್ತಾನೆ, ಈ ಸಲ್ಮಾನ್ ಖಾನ್ ನಮ್ಮವನಲ್ಲ, ಇವನು ಕಾಫಿರ್, ಇವನು ಮುಸಲ್ಮಾನನಾಗಿ ಹರಾಮ್ ಕೆಲಸ ಮಾಡಿದ್ದಾನೆ. ಏನು ಹರಾಮ್ ಕೆಲಸ ಮಾಡಿದ್ದಾನೆ ಸಲ್ಮಾನ್ ಖಾನು? ಸಲ್ಮಾನ್ ಖಾನು ಈ ಸಿಕಂದರ್ ಸಿನಿಮಾದ ಬಿಡುಗಡೆಯ ಸಂದರ್ಭದಲ್ಲಿ ತನ್ನ ಒಂದು ಕೈಗೆ ಬ್ರೆಸ್ಲೆಟ್ ಕಟ್ಕೊಂಡ್ರೆ ಇನ್ನೊಂದು ಕೈಯಲ್ಲಿ ವಾಚ್ ಕಟ್ಕೊಂಡಿದ್ದಾನೆ. ಆಯ್ತಪ್ಪ, ವಾಚ್ ಕಟ್ಕೊಂಡ್ರೆ ಏನು ರೀ ತಪ್ಪು? ವಾಚ್ ಯಾರು ಬೇಕಾದ್ರೂ ಕಟ್ಕೋತಾರೆ, ಅದರಲ್ಲಿ ಏನಿದೆ ಮಿಸ್ಟೇಕು? ಇಲ್ಲ, ಅದು ವಾಚಲ್ಲಿ ಶ್ರೀರಾಮ ಮಂದಿರ ಇದೆ. ಅಯೋಧ್ಯ ಶ್ರೀರಾಮ ಮಂದಿರದ ಸ್ಪೆಷಲ್ ಎಡಿಷನ್ ವಾಚ್ ಏನು ಮಾರ್ಕೆಟಿಗೆ ಬಂತೋ ಆ ವಾಚನ್ನು ಕಟ್ಕೊಂಡು ಅವನು ಪ್ರಮೋಷನ್ ಮಾಡಿದ್ದಾನೆ. ಒಬ್ಬ ಮುಸಲ್ಮಾನ ಹಿಂದೂ ಶ್ರೀರಾಮ ಮಂದಿರದ ವಾಚನ್ನು ಕಟ್ಕೊಂಡು ಸಿನಿಮಾ ಪ್ರಮೋಷನ್ ಮಾಡೋದಂದ್ರೆ ಇದು ಹರಾಮಲ್ದೆ ಇನ್ನೇನು ಅಂತ ಈ ಶಹಾಬುದ್ದೀನ್ ರಜ್ವಿ ಹೇಳ್ತಾ ಇರೋದು. ಈ ವಾಚನ್ನು ತಯಾರು ಮಾಡಿದ್ದು Jakob&Co ಅನ್ನುವಂಥ ಕಂಪ್ನಿ. ಇದು ಇಥೋಸ್ ವಾಚಸ್ ಅನ್ನುವಂಥ ಕಂಪ್ನಿಯ ಕೊಲಾಬರೇಷನ್ನಲ್ಲಿ ತಯಾರು ಮಾಡಿದ್ದು. ಇದು ಅಯೋಧ್ಯೆ ಶ್ರೀರಾಮ ಮಂದಿರದ ಉದ್ಘಾಟನಾ ಸಮಾರಂಭದಲ್ಲಿ, ಅಂದರೆ ಕಳೆದ ವರ್ಷ ಜನವರಿ 22ನೇ ತಾರೀಕು ಯಾವ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಆಗ್ತದಲ್ಲ, ಆ ಸಂದರ್ಭದಲ್ಲಿ ಸ್ಪೆಷಲ್ ಎಡಿಷನ್ ಅಂತ ಈ ವಾಚನ್ನು ಬಿಡ್ತೀವಿ. ನೋಡಿ, ಯಾವುದೇ ಒಂದು ವಸ್ತು ಆದರೂ ಕೂಡ ಅದ್ರ ಮಾರುಕಟ್ಟೆಗೆ ಏನೇನು ತಂತ್ರಗಾರಿಕೆಯನ್ನು ಮಾಡಬೇಕು, ಎಲ್ಲ ತಂತ್ರಗಾರಿಕೆಯನ್ನು ಮಾಡಲಿಕ್ಕೆ ಈ ಮಾರ್ಕೆಟಿಂಗ್ ಏಜೆನ್ಸಿಯವರು ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡ್ತಿರ್ತಾರೆ. ಇಂಥ ಅವಕಾಶ ಸಿಕ್ಕಾಗ ಯಾರೂ ಬಿಡ್ಲಿಕ್ಕೆ ಹೋಗೋದಿಲ್ಲ. ಅವ್ರೇನು ಮಾಡ್ತಾರೆ, Jakob&Co ಅನ್ನುವಂಥ ಕಂಪ್ನಿಯವರು 34 ಲಕ್ಷ ರೂಪಾಯಿ ಬೆಲೆ ಬಾಳುವ ಒಂದು ವಾಚನ್ನು ತಯಾರು ಮಾಡ್ತಾರೆ. ಆ ವಾಚಿನ ವಿಶೇಷತೆ ಏನಪ್ಪ ಅಂತಂದರೆ, ಅದರಲ್ಲಿ ಅತ್ಯಂತ ಸುಂದರವಾಗಿ ಕುಸರಿ ಕೆಲಸ ಮಾಡಿದಂಥ, ಕೆತ್ತನೆ ಕೆಲಸ ಮಾಡಿದ ರೀತಿಯಲ್ಲಿ ಅಯೋಧ್ಯೆಯ ಶ್ರೀರಾಮ ಮಂದಿರ ಕಾಣಿಸ್ತದೆ. ಅದರ ಡಯಲ್ ಮೇಲೆ ಒಂದು ಕಡೆ ರಾಮ ಮತ್ತು ಹನುಮಂತ ಕಾಣಿಸ್ತಾರೆ.
ಯಾರೇ ನೋಡಿದ್ರೂ ಇದನ್ನು ಆಕರ್ಷಿತಗೊಳ್ಳಬಹುದಾದಂಥ ಸ್ಪೆಷಲ್ ಎಡಿಷನ್ ಇದು. ಇದನ್ನು ಇತ್ತೀಚೆಗೆ AbhishekBachchan ಕೂಡ ಕೈ ಕಟ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ರು. ಸಲ್ಮಾನ್ ಖಾನು ಈ ಸಿನಿಮಾ ಬಿಡುಗಡೆ ಸಂದರ್ಭದಲ್ಲಿ ಇನ್ಸ್ಟಾಗ್ರಾಮಿಗೆ ಇದರ ಪೋಸ್ಟ್ಗಳನ್ನು ಹಾಕಿರ್ತಾರೆ. ಬೇರೆ ಬೇರೆ ಆ್ಯಂಗಲಲ್ಲಿ ಫೋಟೋ ತೆಗೆದು ನೀಲಿ ಟಿ ಶರ್ಟ್ ಹಾಕ್ಕೊಂಡು ಬೇರೆ ಬೇರೆ ರೀತಿಯ ಫೋಟೋ ಹಾಕಿರ್ತಾರೆ. ಹಾಕಿದ ತಕ್ಷಣ ಮುಸಲ್ಮಾನರಿಗೆ, ಜಿಹಾದಿಗಳಿಗೆ ಬೆಂಕಿ ಹೊತ್ಕೊಂಡ್ಬಿಡುತ್ತೆ. ಅವು ಏನು ಮಾಡ್ತವೆ ನೋಡಿ, ಏನು ಮಾಡಿದ್ದಾರೆ ಸಲ್ಮಾನ್ ಖಾನು, ನಮ್ಮ ಅಲ್ಲಾಹನ ಫೋಟೋ ಬಿಟ್ಟು, ಅಲ್ಲಾಹನ ಫೋಟೋ ಇರೋದಿಲ್ಲ ಬಿಡಿ, ಅದು ಎಲ್ಲೂ ಚಿತ್ರಗಳು ಸಿಗೋದಿಲ್ಲ ನಿಮಗೆ, ನಿರಾಕಾರಿ. ಇವರು ಈ ರೀತಿ ರಾಮನ ಫೋಟೋ ಹಾಕ್ಕೊಂಡ್ಬಿಟ್ಟಿದ್ದಾರೆ, ಇದು ಹೇಗೆ ಸರಿನಾ ತಪ್ಪ ಅಂತ ಈ ಶಹಾಬುದ್ದೀನ್ ರಜ್ವಿ ಹತ್ರ ಹೋಗ್ತಾರೆ. ಆತ ಇದ್ರ ಕುರಿತು ಅಧ್ಯಯನ ಮಾಡ್ಲಿಕ್ಕೆ ಶುರು ಮಾಡ್ತಾನಂತೆ, ಎಲ್ಲಿಯಾದರೂ ಇದರ ಉಲ್ಲೇಖ ಇದೆಯಾ ಅಂತ. ಎಲ್ಲಿ ಉಲ್ಲೇಖ ಬರ್ಲಿಕ್ಕೆ ಸಾಧ್ಯ ರೀ? 6ನೇ ಶತಮಾನದಲ್ಲಿ ಮರುಭೂಮಿಯಲ್ಲಿ ಕುತ್ಕೊಂಡು ಮಾಡಿದಂಥ ವಿಚಾರ ಈಗ ಅದ್ರ ಬಗ್ಗೆ ಉಲ್ಲೇಖ ಅಂದ್ರೆ ಅಯೋಧ್ಯೆ ಶ್ರೀರಾಮ ಮಂದಿರ ಬಗ್ಗೆ ಅದರಲ್ಲಿ ಉಲ್ಲೇಖ ಬರೋಕ್ಕೆ ಸಾಧ್ಯವ? ಆಮೇಲೆ ಈತ ತೀರ್ಮಾನಕ್ಕೆ ಬರ್ತಾನಂತೆ, ಹೌದು, ಈ ರೀತಿಗೆ ಯಾವುದೇ ನಮ್ಮ ಧರ್ಮವನ್ನು ಬಿಟ್ಟು ಇತರೆ ಧರ್ಮದ ಯಾವುದೇ ಒಂದು ವಿಗ್ರಹ ಆಗಲಿ ಅದಕ್ಕೆ ಸಂಬಂಧಪಟ್ಟಂಥ ವಸ್ತುಗಳನ್ನು ಬಳಸೋದಿದೆಯಲ್ಲ ಅದು ಹರಾಮ್, ಶರಿಯಾ ಕಾನೂನಿನ ಪ್ರಕಾರ ಇದು ಹರಾಮ್. ಆದ್ದರಿಂದ ಈತನನ್ನು ಬೈಕಾಟ್ ಮಾಡಬೇಕು, ನಮ್ಮ ಧರ್ಮ ವಿರೋಧಿ ಕೆಲಸವನ್ನು ಈತ ಮಾಡಿದ್ದಾನೆ, ಈತನಿಗೆ ತಕ್ಕ ಶಾಸ್ತಿ ಆಗಬೇಕು, ಈತನಿಗೆ ನಾವು ಸುಮ್ಮನೆ ಬಿಟ್ಟುಬಿಟ್ರೆ ಉಳಿದವರು ಅಮೀರ್ ಖಾನು ಆಮೇಲೆ ಶಾರುಖ್ ಖಾನು ಇದೇ ರೀತಿಯಾದಂಥ ಆಟಗಳನ್ನು ಶುರು ಮಾಡ್ತಾರೆ, ನಾವು ಪ್ರಾರಂಭದಲ್ಲಿ ಅದನ್ನು ಹತೋಟಿಗೆ ತೆಗೆದುಕೊಳ್ಳಬೇಕು ಅಂತ ಹೋ ಅಂತ ಕಿರ್ಚಾಡ್ತಾ ಇದ್ದಾರೆ ಎಲ್ಲ ಕಡೆ. ಇದ್ರ ಬಗ್ಗೆ ದೊಡ್ಡ ಸುದ್ದಿ. ನನಗೇನು ಆಶ್ಚರ್ಯ ಅಂತಂದರೆ, ನನಗೆ ಅನಿಸೋದೇನು ಅಂತಂದರೆ, ಒಂದು ಕಾಂಟ್ರವರ್ಸಿ ಆಗಲಿ, ಕಾಂಟ್ರವರ್ಸಿ ಆದರೆ ಜನರಿಗೆ ಸಿನಿಮಾ ಬಿಡುಗಡೆ ಆಗ್ತದೆ ಅಂತ ಗೊತ್ತಾಗಲಿ, ಇಲ್ಲದೆ ಹೋದರೆ ಯಾವುದೇ ಹೆಸರಿನ ಸಿನಿಮಾ ಬಂದರೂ ಈಗ ಜನ ಥಿಯೇಟ್ರ್ ಹತ್ರ ಸುಳಿತಾ ಇಲ್ಲ. ಅದು ಮಲ್ಟಿಪ್ಲೆಕ್ಸ್ಗೆ ಒಂದು ಪಿಕ್ಚರ್ಗೆ ಹೋಗ್ಬೇಕು ಅಂದರೆ ಒಂದು ಕುಟುಂಬದವ್ರು ಹೋಗ್ಬೇಕು, ಮಿನಿಮಮ್ 1,000 ರೂಪಾಯಿ ಖರ್ಚು ಮಾಡಬೇಕು. ಕಡಿಮೆ ಟಿಕೆಟ್ ದರ ಇದೆ ಅಂದರೆ 300-400 ರೂಪಾಯಿ ಟಿಕೆಟ್ಗಿರುತ್ತೆ, ಎರಡು ಟಿಕೆಟಿಗೆ 800 ರೂಪಾಯಿ ಆಗುತ್ತೆ ಗಂಡ ಹೆಂಡತಿಗೆ. 200 ರೂಪಾಯಿ ಪಾಪ್ಕಾರ್ನು ಹಾಳು ಮೂಳು ಹಿಡಿದ್ರು ಅಥವಾ ರಿಕ್ಷಾದಲ್ಲಿ ಹೊಡೆದ್ವಿ ಗಾಡೀಲಿ ಹೋದ್ವಿ ಅಂತ ಹಿಡಿದ್ರು ಒಂದು ಕುಟುಂಬದವರಿಗೆ, ಸಣ್ಣ ಫ್ಯಾಮಿಲಿನ ಹೇಳೋದು, ದೊಡ್ಡದಲ್ಲ, ಅಕ್ಕ ತಮ್ಮ ಅಣ್ಣ ತಂಗಿ ಎಲ್ಲ ಕರ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ, ಗಂಡ ಹೆಂಡತಿ ಇಬ್ಬರೇ ಹೋದರೆ 1,000 ರೂಪಾಯಿ ಖರ್ಚು ಬರುತ್ತೆ. ಥಿಯೇಟ್ರಿಗೆ ಯಾರು ಬರ್ತಾ ಇಲ್ಲ, ಎಲ್ಲರೂ ಈಗ ಅಮೆಝಾನು ನೆಟ್ಫ್ಲಿಕ್ಸ್ಗೆ ತಮ್ಮನ್ನು ತಾವು ತೊಡಗಿಸ್ಕೊಂಡ್ಬಿಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಮಲ್ಟಿಪ್ಲೆಕ್ಸ್ಗೆ ಬರಬೇಕು ಅಂದರೆ ಏನು ಮಾಡಬೇಕು? ಸಿನಿಮಾ ಬಿಡುಗಡೆ ಆಗಿದೆ ಅಂತ ದೊಡ್ಡದಾಗಿ ಬಿಂಬಿಸಬೇಕು. ಆಮೇಲೆ ಅತಿ ದೊಡ್ಡ ಜನಸಮೂಹ ಇರೋದು ಯಾವುದು ಈ ದೇಶದಲ್ಲಿ? ಸುಮಾರು 85ರಿಂದ 90 ಕೋಟಿಯಷ್ಟು ಹಿಂದೂಗಳಿರುವಂಥ ದೇಶ ಇದು. ಕೇವಲ ರಶೀದ್ ಪಂಚರ್ವಾಲೆ ಹೋಗಿ ಸಿನಿಮಾ ನೋಡಿದರೆ ಪಿಕ್ಚರ್ ಹಿಟ್ ಆಗೋದಿಲ್ಲ. ಅದಕ್ಕೇನು ಮಾಡಬೇಕು? ಹಿಂದೂಗಳನ್ನು ಆಕರ್ಷಿಸಬೇಕು. ಹಿಂದೂಗಳನ್ನು ಆಕರ್ಷಿಸ್ಬೇಕಂದ್ರೆ ಏನು ಮಾಡಬೇಕು? ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟಂಥ ಯಾವುದಾದ್ರೂ ಒಂದು ವಿಚಾರ ತೆಗೆದುಕೊಂಡು ಸಲ್ಮಾನ್ ಖಾನ್ ಜಾತಿವಾದಿ ಅಲ್ಲ, ಈತ ಜಿಹಾದಿ ಅಲ್ಲ, ಈತ ನಿಮ್ಮ ಹಿಂದೂ ಧರ್ಮದ ಪರವಾಗಿರುವಂಥ ವ್ಯಕ್ತಿ ಅಂತ ಆತನನ್ನು ಬಿಂಬಿಸಬೇಕು.
ಹಾಗೆ ಮಾಡುವ ಮೂಲಕ ಹಿಂದೂಗಳು ಬೇಗ ಇದಕ್ಕೆ ಮಾರು ಹೋಗ್ತಾರೆ, ಸಿನಿಮಾ ಹಿಟ್ಟಾಗತ್ತೆ. ನೋಡಿ ಎಷ್ಟು ತಂತ್ರಗಾರಿಕೆಯನ್ನು ಮಾಡ್ತಾರೆ, ಎಷ್ಟು ಕುತಂತ್ರ ಮಾಡ್ತಾರೆ, ಎಷ್ಟು ರಾಜಕೀಯ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಹೆಂಗಾದರೂ ಮಾಡಿ ಹಿಂದೂಗಳನ್ನ ಥಿಯೇಟ್ರಿಗೆ ಎಳಿಬೇಕು ಅಂತ ಪ್ರಯತ್ನ ಮಾಡ್ತಾರೆ ಅನ್ನೋದಕ್ಕೆ ಇದಕ್ಕಿಂತ ಜ್ವಲಂತ ನಿದರ್ಶನ ಇಲ್ಲ. ಹಿಂದೊಂದು ಸಲ ಭಾಳ ಮಜಾ ಅಂದರೆ 2020ರಲ್ಲಿ MeghanaGulzar ಅಂತ ಒಬ್ಳು ಗುಲ್ಜಾರ್ ಮಗಳು ಒಂದು ಸಿನಿಮಾ ಮಾಡಿದ್ಲು, ಚಪಾಕ್ ಅಂತೇಳಿ. DeepikaPadukone ಅದರ ಹೀರೋಯಿನ್, ಲೇಡಿ ಓರಿಯೆಂಟೆಡ್ ಸಬ್ಜೆಕ್ಟ್, ಸ್ತ್ರೀ ಪ್ರಧಾನವಾದಂಥ ಕತೆ ಚಪಾಕ್ ಅಂತೇಳಿ, ಕಪಾಳ ಮೋಕ್ಷ ಅಂತ, ರಪ್ ಅಂತ ಹೊಡೆಯೋದು ಅಂತ. ಏನು ಮಾಡಿದ್ರು ಅವಾಗ ಏಜೆನ್ಸಿ ಅವ್ರು ಏನು ಮಾಡಿದರು, ಈ DeepikaPadukone ಪೇಪರು ಓದಿರಲ್ಲ, ಮತ್ತೊಂದು ನೋಡಿರಲ್ಲ, ಏನು ಗೊತ್ತಿರಲ್ಲ, ಒಂದು ಕೆಲಸ ಮಾಡು, ಈಗ JNUನಲ್ಲಿ ಒಂದು ಸ್ಟ್ರೈಕ್ ನಡೀತಾ ಇದೆ, ಎಲ್ಲ ಯುವ ಸಮೂಹ ಎಲ್ಲ ಅಲ್ಲೇ ಇರ್ತದೆ, ದೇಶಾದ್ಯಂತ ಸುದ್ದಿ ಆಗ್ತಾ ಇರೋ ವಿಚಾರ, ನೀನು ಆ ಪ್ರತಿಭಟನೆಯಲ್ಲಿ ಹೋಗಿ ಫೋಟೋ ತೆಗೆಸ್ಕೊಂಡ್ಬಿಡು, DeepikaPadukone ಬಂದಿದ್ರು, DeepikaPadukone ಬಂದಿದ್ರು ಅಂತ ಎಲ್ಲ ಚಾನಲ್ನಲ್ಲಿ ಬಿತ್ತರ ಆಗುತ್ತೆ, ನಾಳೆ ಬೆಳಗ್ಗೆ ಸಿನಿಮಾ ರಿಲೀಸ್ ಆಗುತ್ತೆ, ಪಿಕ್ಚರ್ ಸೂಪರ್ ಹಿಟ್ ಆಗುತ್ತೆ. ಇಂಥ ಒಂದು ಕೆಟ್ಟ ಐಡಿಯಾನ DeepikaPadukone ಕೊಡ್ತಾರೆ. DeepikaPadukone ಹುಚ್ಚೆ ಥರ ಹೋಗತ್ತೆ, ಅಲ್ಲಿಗೆ ಹೋಗತ್ತೆ. ಹೋಗಿ ಅಲ್ಲೆಲ್ಲ ದೇಶ ವಿರೋಧಿ ಘೋಷಣೆಗಳ ತಾನೇ ನಡೆಯೋದು. JNUನಲ್ಲಿ ಇಲ್ಲೇನು ಭಾರತ್ ಮಾತಾ ಕಿ ಜೈ ಅಂತ ಹೇಳಲಿಕ್ಕೆ ಸಾಧ್ಯನಾ? ಅಲ್ಲೆಲ್ಲ ಟುಕಡೆ ಟುಕಡೆ ಗ್ಯಾಂಗೇ ಇರೋದು. ಹೋಗ್ತಾರೆ, ಎಲ್ಲ ಕ್ಯಾಮ್ರಾಗಳು ಬಂದಿರ್ತವೆ, ಮುಂಚೆನೇ ಫುಲ್ಲಿ ಪ್ರೀ ಪ್ಲ್ಯಾಂಡ್ ಕಾರ್ಯಕ್ರಮ, ಎಲ್ಲ ಕಡೆಯಿಂದ ಕ್ಯಾಮ್ರಾಗಳು, ಮಾಧ್ಯಮದವರು ಎಲ್ಲ ಇರ್ತಾರೆ. JNUಗೆ ನನ್ನ ಬೆಂಬಲ, ಈ ಪ್ರತಿಭಟನೆ ನಾವು ಜೊತೆ ನಾನಿದ್ದೀನಿ ಅಂತ ಹೇಳಿಕೆ ಕೊಡ್ತಾರೆ. ಶುರು ಆಯ್ತು ನೋಡಪ್ಪ ಗಲಾಟೆ, ಇಡೀ ದೇಶಾದ್ಯಂತ ಈಕೆಯನ್ನು ಬಾಯ್ಕಾಟ್ ಮಾಡಬೇಕು ಅಂತ ಶುರು ಆಗ್ಬಿಡ್ತು. ದೀಪಿಕಾ ಪಡುಕೋಣೆಯನ್ನು ಬಾಯ್ಕಾಟ್ ಮಾಡಬೇಕು. ಮಾರನೇ ದಿವಸ ಪಿಕ್ಚರ್ ರಿಲೀಸು, ಥಿಯೇಟರ್ ಮುಂದೆ ಒಂದು ನರಪಿಳ್ಳೆ ಇರೋದಿಲ್ಲ, ಟಿಕೆಟ್ ಕೊಡೋರೇ ಗತಿ ಇರೋಲ್ಲ, ಆ ಸ್ಥಿತಿಗೆ ಹೋಗ್ಬಿಡುತ್ತೆ ಚಪಾಕ್ ಸಿನಿಮಾ. ಮಾರನೇ ದಿವಸ ಹೇಳ್ತಾ ಈಕಿ ಯಾರು MeghanaGulzar ಹೀರೋ, ಅದರ ಸಿನಿಮಾದ ನಿರ್ದೇಶಕಿ ಹೇಳ್ತಾರೆ, ನಾನು ಭಾಳ ದೊಡ್ಡ ತಪ್ಪು ಮಾಡಿಬಿಟ್ಟೆ, ನಾನು ಪ್ರಮೋಷನ್ ಏಜೆನ್ಸಿ ಅವ್ರಿಗೆ ಕೇಳಿ ಅವ್ರು ಹೇಳ್ದಂಗೆ ಕೇಳಿಬಿಟ್ಟೆ, ನನ್ನ ಸಿನಿಮಾ ತುಂಬ ಚೆನ್ನಾಗಿತ್ತು, ಗುಣಮಟ್ಟ ತುಂಬ ಒಳ್ಳೆಯದಾಯಿತು, ಶ್ರೇಷ್ಠವಾದ ಸಿನಿಮಾ, DeepikaPadukone ಅಮೋಘವಾಗಿ ಅಭಿನಯ ಮಾಡಿದರು, ಆದರೆ ನಾವು JNU ಕರ್ಕೊಂಡು ಹೋಗಿದ್ದಕ್ಕೆ ಈ ದೇಶದ ರಾಷ್ಟ್ರಭಕ್ತರು ಕಪಾಳ ಮೋಕ್ಷ ಮಾಡಿದರು, ಚಪಾಕ್ ಅಂತ ಹೊಡೆದ್ರು, ಪಿಕ್ಚರ್ ಡಿಸಾಸ್ಟರ್ ಆಯಿತು ಅಂತ ಹೇಳ್ತಾರೆ. ನೀವು ಗೂಗಲ್ಗೆ ಹೋಗಿ ಈ MeghanaGulzar ಸ್ಟೇಟ್ಮೆಂಟ್ ಅಬೌಟ್ ಚಪಾಕ್ ಅಂತ ಕೇಳಿ, ಅದರಲ್ಲಿ ಆಕೆಯ ಪಶ್ಚಾತ್ತಾಪ ಕಾಣುತ್ತೆ, ಎಂಥ ತಪ್ಪು ಮಾಡಿಬಿಟ್ಟೆ ಅಂತ ಹೇಳ್ತಾರೆ. ಅಂದರೆ ಈ ದೇಶದ ಹಿಂದೂಗಳ ಧ್ವನಿಗೆ ಬೆಲೆ ಇದೆ, ಇವರನ್ನು ಮೋಸ ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಮನಸ್ಥಿತಿಗೆ ಇವತ್ತು ಇಡೀ ದೇಶದಲ್ಲಿರುವ ಎಲ್ಲರಿಗೂ ಬಂದಿದೆ. ಅದೇ ಕಾರಣಕ್ಕೆ ಇದೇ ಸಲ್ಮಾನ್ ಖಾನ್ಗೆ ಬಜರಂಗಿ ಭಾಯಿಜಾನ್ ಅಂತ ಸಿನಿಮಾ ಮಾಡಿಸಿದ್ರು. ಈತ ಹಿಂದೂ ದೇವಸ್ಥಾನಕ್ಕೆ ಹೋಗೋದು, ಹನುಮಂತನ ಪೂಜೆ ಮಾಡೋದು, ಆ ರೀತಿಯದಾದಂಥ, ಜೊತೆಗೆ ಈತ ರಾಷ್ಟ್ರಭಕ್ತನಾಗೋದು, ಈತನನ್ನು ಅತ್ಯಂತ ಮುಗ್ಧನನ್ನಾಗಿ ಅಮಾಯಕನನ್ನಾಗಿ ಚಿತ್ರಿಸೋದು, ಈ ರೀತಿಯೆಲ್ಲ ಕಬೀರ್ ಖಾನ್ ಮಾಡಿ ಪಿಕ್ಚರ್ ಹಿಟ್ ಮಾಡ್ಕೊಂಡ ಅವತ್ತಿನ ದಿವಸ. ಇಷ್ಟು ವರ್ಷ ನಾವು ಮೋಸ ಹೋಗಿದ್ದೆ ಹೆಂಗೆ ಅಂದರೆ, ನೋಡಿ, ಆತನ ಹೆಸರು ಯೂಸುಫ್ ಖಾನ್ ಅಂತ ಆತನ ಹೆಸರು. ಆತ DileepKumar ಅಂತ ಹೆಸರಿಟ್ಕೊಂಡು ಸಿನಿಮಾಗೆ ಬಂದ.
ಅಂದರೆ ಈ ದೇಶದಲ್ಲಿ ಹಿಂದೂ ಹೆಸರು ಇಟ್ಕೊಂಡ್ರೆ ಬೇಗ ನಮ್ಮವನು ಅನ್ಕೋತಾರೆ ಅನ್ನುವಂಥ ಒಂದು ಮನಸ್ಥಿತಿಗೋಸ್ಕರ ಹಂಗೆ ಬಂದರು. ಅದಾದಮೇಲೆ Meenakumari, ಈಕೆ ಹೆಸರು ಮಹಜಬೀನ್ ಬಾನು ಅಂತೇಳಿ ಆಕೆ ಹೆಸರು. ಮಹಜಬೀನ್ ಬಾನು ಇದ್ದವರು Meenakumari ಅಂತ ಹೆಸರು ಬಂದರು. ಏನೋ ನಮ್ಮ ಅಕ್ಕಪಕ್ಕದ ಮನೆಯವರು ಅನ್ನೋ ರೀತಿ ಹೆಸರು. ನಮ್ಮಲ್ಲಿ ಹೆಂಗೆ ಲಲಿತಾ ಕುಮಾರಿ, ಗೀತಾ ಕುಮಾರಿ ಅಂತೆಲ್ಲ ಇರ್ತದೆ, ಹಾಗೆ Meenakumari ಅಂತ. ನಿನ್ನ Madhubala, ಈಕೆ ಹೆಸರು ಮಮ್ತಾಜ್ ಜಹಾನ್ ದೆಹಲಾನಿ ಅಂತ ಈಕೆ ಹೆಸರು, ಪಶ್ತೂನ್ ಹೆಣ್ಮಗಳಿಗೆ Madhubala ಅಂತ ಹೆಸರಿಟ್ಕೊಂಡು ಬರ್ತಾರೆ. ಯಾರೋ ನಮ್ಮ ಕಡೆಯವರು ಅಂತ ಅನಿಸ್ಬೋದು, ನಮ್ಮ ನೆಂಟರಷ್ಟರು ಅನಿಸೋ ಥರ ಆಕೆ ಹೆಸರು. Ajit ಅಂತೇಳಿ ದೊಡ್ಡ ವಿಲನ್, ಈತನ ಹೆಸರು ಹಮೀದ್ ಅಲಿ ಖಾನ್ ಅಂತ. ಇವರೆಲ್ಲ ಹಿಂದೂ ಧರ್ಮದ ಹೆಸರನ್ನು ಇಟ್ಟುಕೊಂಡು ನಮ್ಮವರಾಗ್ಲಿಕ್ಕೆ ಪ್ರಯತ್ನ ಮಾಡಿ ತಮ್ಮ ಅಭಿನಯದ ಮೂಲಕ ಗೆದ್ದರು. ಆಮೇಲೆ ನಾವು ಕೂಡ ಎಂದೂ ಜಾತಿ ಧರ್ಮವನ್ನು ನೋಡಲಾರದೆ ಅವರ ಅಭಿನಯವನ್ನು ಮಾತ್ರ ಲೆಕ್ಕಕ್ಕಿಟ್ಟುಕೊಂಡು ಇವ್ರನ್ನೆಲ್ಲ ಬೆಳೆಸಿದ್ವಿ. ಬೆಳೆಸಿ ಆದಮೇಲೆ ನಮಗೆ Bollywood ಏನು ಮಾಡ್ತು? Bollywood ನಮಗೇನು ಮಾಡ್ತು ಅಂದರೆ ಹಿಂದೂ ಧರ್ಮದ ವಿರೋಧವಾಗಿ ಏನನ್ನ ಮಾಡ್ಲಿಕ್ಕೆ ಸಾಧ್ಯವೋ ಎಲ್ಲವನ್ನೂ ಒಳಗಡೆಯಿಂದ ಸ್ಲೋ ಪಾಯ್ಸನ್ ಮಾಡ್ಲಿಕ್ಕೆ ಶುರು ಮಾಡಿತು, ಸ್ವೀಟ್ ಪಾಯ್ಸನ್ ಹಾಕ್ಲಿಕ್ಕೆ ಶುರು ಮಾಡಿತು. ಅಮಿತಾಬ್ ಬಚ್ಚನ್ಗೆ ವಿಜಯ್ ಅಂತ ಹೆಸರಿಡೋದು, ತಾಯಿ ಎದುರಿಗೆ ಆತ ನಮ್ಮ ದೇವರನ್ನು ಬೈಯೋದು, ನೀನು ಬೇಕಾದರೆ ದೇವರ ಹತ್ರ ದೇವಸ್ಥಾನದ ಒಳಗಡೆ ಹೋಗು, ನಾನು ಮಾತ್ರ ಒಳಗಡೆ ಬರೋದಿಲ್ಲ ಅಂತ ಹೇಳುವಂಥ ನಾಸ್ತಿಕನನ್ನಾಗಿ ಚಿತ್ರಿಸೋದು. ಅಮಿತಾಬ್ ಬಚ್ಚನ್ಗೆ ಹಿಂದೂ ಹೆಸರಿಡೋದು, ಆತನನ್ನು ಒಬ್ಬ ಕೆಟ್ಟ ವ್ಯಕ್ತಿಯನ್ನಾಗಿ ಚಿತ್ರಿಸೋದು, ಡಾನನ್ನು ಮಾಡೋದು, ಆತನನ್ನು ಮುಸಲ್ಮಾನನನ್ನಾಗಿ ಮಾಡೋದು, ಮಾಡಿ ಕೂಲಿ ಅಂತ ಮಾಡೋದು, ಅವನು 786 ಅಂತ ಒಂದೊಂದು ಸಿಕ್ಕ ಮಾಡೋದು, ಅದಕ್ಕೊಂದು ಗುಂಡು ಹೊಡೆದ್ರೆ 786 ಹೊಡೆದು ವಾಪಸ್ ಹೋಯ್ತು ಅಂತ ಮಾಡೋದು. ಮುಸಲ್ಮಾನರು ಈ ದೇಶದಲ್ಲಿ ತುಂಬ ಒಳ್ಳೆಯವರು, ಹಿಂದೂಗಳೆಲ್ಲ ಡಾನ್ಗಳು, ಅರ್ಚಕರೆಲ್ಲ ರೇಪಿಸ್ಟ್ಗಳು ಅನ್ನುವ ರೀತಿ ಚಿತ್ರಿಸುವ ಹಾಗೆ ದಶಕ ದಶಕದಿಂದ ಪ್ರಯತ್ನ ಮಾಡ್ತಾ ಬಂತು. PK ಸಿನಿಮಾದಿಂದ ಹಿಡಿದು ಎಲ್ಲ ಸಿನಿಮಾಗಳನ್ನು ನೋಡಿ, ಉದ್ದೇಶ ಹಿಡನ್ ಅಜೆಂಡಾ ಈ ದೇಶದಲ್ಲಿ ಮುಸಲ್ಮಾನರನ್ನ ಎತ್ತಿ ಕಟ್ಟಬೇಕು. ಮುಸಲ್ಮಾನರು ಮಾತ್ರ ಹಿಂದಿ ಸಿನಿಮಾ ನೋಡೋರು, ಉಳಿದ ಭಾಷೆಯವರು ಹಿಂದೂ ನೋಡೋದಿಲ್ಲ ಅನ್ನುವಂಥ ಮನಸ್ಥಿತಿಯಲ್ಲಿ ಇದ್ದಂಥ ಸಿನಿಮಾ ಇಂಡಸ್ಟ್ರಿ. ಮೇರಠು, ಕಾನ್ಪುರು, ಲಖನೌ ಈ ಕಡೆ ಭಾಗದವ್ರು ಮಾತ್ರ, ಉತ್ತರ ಭಾಗದವ್ರು ಮಾತ್ರ ನೋಡ್ತಾರೆ, ನಾವು ಈ ಕಡೆಯವ್ರು ಯಾರು ನೋಡೋದಿಲ್ಲ ಅನ್ನುವಂಥ ಮನಸ್ಥಿತಿಯಲ್ಲಿ ಇಡೀ ಸಿನಿಮಾ ಇಂಡಸ್ಟ್ರಿ ಇತ್ತು. ಒಂದು ಕವ್ವಾಲಿ ಹಾಡನ್ನು ಹಾಕಲೇಬೇಕಾದಂಥ ಸ್ಥಿತಿ ಇತ್ತು ಸಿನಿಮಾಗಳಲ್ಲಿ. ಸಿನಿಮಾದಲ್ಲಿ ಏನೇ ಸಿಚುವೇಶನ್ ಬರಲಿ ಒಂದು ಕವ್ವಾಲಿ ಇರ್ಬೇಕು ಅದರೊಳಗೆ. ಹಾಗೆ ಸಿನಿಮಾ, ನೀವು ಯಾವುದೇ ಹಳೆ ಸಿನಿಮಾ ನೋಡ್ರಿ, ಆ ರೀತಿಯಾದಂಥ ಮನಸ್ಥಿತಿ ಇರುವಂಥ ಜಿಹಾದಿ ನಿರ್ಮಾಪಕರಿದ್ರು. ಆಮೇಲೆ ನಿರ್ಮಾಪಕರು ಯಾರು? ದಾವೂದ್ ಇಬ್ರಾಹಿಮು, ಆಮೇಲೆ ವಜ್ರದ ವ್ಯಾಪಾರ ಓಡೋಂದಲ್ಲ ಅವನು, ಆಮೇಲೆ ಮುಂಬೈನಲ್ಲಿರುವಂಥ ಭೂಗತ ದೊರೆಗಳು, ಹಫ್ತಾ ವಸೂಲಿ ಮಾಡೋರು, ಇಂಥವರೆಲ್ಲ ಸಿನಿಮಾದ ನಿರ್ಮಾಪಕರು. ಇಲ್ಲದೆ ಹೋದ್ರೆ 100 ಕೋಟಿ 200 ಕೋಟಿ ಯಾರಾದರೂ ದುಡಿದು ಸಂಪಾದನೆ ಮಾಡಿ ಸಲ್ಮಾನ್ ಖಾನ್ಗೆ ಶಾರುಖ್ ಖಾನ್ಗೆ ರೆಮ್ಯುನರೇಷನ್ ಕೊಡೋಕ್ಕಾಗತ್ತನ್ರಿ? ಸಂಭಾವನೆ ಕೊಡೋಕ್ಕಾಗತ್ತನ್ರಿ? 1000 ಕೋಟಿಗಟ್ಟಲೆ ಖರ್ಚು ಮಾಡೋಕ್ಕಾಗತ್ತನ್ರಿ? ಇದನ್ನು ಬ್ರೇಕ್ ಮಾಡಲಾಯಿತು ಒಂದು ಹಂತದಲ್ಲಿ. ಈ 10 ವರ್ಷಗಳ ಈಚೆಗೆ ಇಂಥದ್ದೊಂದು ನರೇಟಿವ್ ಏನಿತ್ತು ಅದನ್ನು ಬ್ರೇಕ್ ಮಾಡಲಾಯಿತು. ಸತ್ಯ ಯಾವುದು ಅಂತ ಜನರಿಗೆ ಅರ್ಥ ಆಗ್ಲಿಕ್ಕೆ ಶುರುವಾಯಿತು. ಹೀಗಾಗಿ ದಕ್ಷಿಣ ಭಾರತದ ತೆಲುಗು ಸಿನಿಮಾಗಳು ಹಿಂದಿಯಲ್ಲಿ ಹಿಟ್ಟಾಗ್ಲಿಕ್ಕೆ ಶುರುವಾದವು. ಇವರೆಲ್ಲ ಮೂಲೆ ಗುಂಪಾಗ್ಬಿಟ್ರು. ಸಲ್ಮಾನ್ ಖಾನ್ ಮೂಲೆ ಗುಂಪು, ಶಾರುಖ್ ಖಾನ್ ಮೂಲೆ ಗುಂಪು, ಅಮೀರ್ ಖಾನ್ ಅಂತೂ ಮುದುಕಾಗ್ಬಿಟ್ಟಿದ್ದಾನೆ. ಮೊನ್ನೆ ಇನ್ನೊಂದು ಮದುವೆ ಮಾಡ್ಕೊಂಡ, ಅವರದ್ದು ಮಾತು ಬೇರೆ. ಆದರೆ ಇವರೆಲ್ಲ ಮೂಲೆ ಗುಂಪಾಗಿದ್ದಂತೂ 100ಕ್ಕೆ 100ರಷ್ಟು ದಿಟ. ಅದ್ರ ಬದಲು ಬಾಹುಬಲಿ ಸೂಪರ್ ಹಿಟ್ ಆಗತ್ತೆ, ಬಾಹುಬಲಿ 2 ಸೂಪರ್ ಹಿಟ್ ಆಗತ್ತೆ, RRR super hit ಆಗತ್ತೆ. ಹೆಂಗಾಯ್ತು ಇವೆಲ್ಲ, ಹೆಂಗೆ ಹಿಟ್ಟಾದವು? ಯಾಕೆಂದರೆ ನಮ್ಮ ಧರ್ಮ, ನಮ್ಮ ರಾಷ್ಟ್ರ ಪ್ರೇಮ ಅದನ್ನು ಇಟ್ಕೊಂಡು ಕಥೆಯನ್ನು ಬರೆಸಿ ಅದಕ್ಕೆ ತಕ್ಕನ ಹಾಗೆ ವಿಜಯಪ್ರಸಾದ್ ಅಂತೇಳಿ ಕತೆ ಬರೆದಿರೋದು ರಾಜಮೌಳಿ ಪ್ರೊಡಕ್ಷನ್ಸು. ಪಿಕ್ಚರ್ನ ಅದ್ಭುತವಾಗಿ ಮಾಡೋದು, ನಮ್ಮತನವನ್ನು ಉಳಿಸ್ಕೊಂಡು ನಮ್ಮ ರಾಷ್ಟ್ರ ಪ್ರೇಮ, ನಮ್ಮ ಧರ್ಮ ಎಲ್ಲವನ್ನು ಇಟ್ಕೊಂಡು ಸಿನಿಮಾ ಮಾಡಿದರು. ಇವು ತೆಲುಗುನಲ್ಲಿ ಮಾಡಿದರೂ ಕೂಡ ಹಿಂದಿಯಲ್ಲಿ ಸೂಪರ್ ಹಿಟ್ ಅದು. ನಮ್ಮ ದಕ್ಷಿಣ ಭಾರತೀಯ ಹೀರೋಗಳಂದ್ರೆ ಮದ್ರಾಸಿ ಅಂತ ಯಾರು ಇವರೆಲ್ಲ ಕರೀತಾ ಇದ್ರು, ಇವರು ನಮ್ಮೆದುರಿಗೆ ತಲೆ ತಗ್ಗಿಸಿ ನಿಲ್ಲುವಂಥ ಸ್ಥಿತಿ ಬಂತು. ಯಾವುದೇ ಸಿನಿಮಾ ದಕ್ಷಿಣದಿಂದ ಬರುತ್ತೆ ಅಂದರೆ ಇವತ್ತು ಹಿಂದಿನಲ್ಲಿ ಕ್ಯೂ ಹಚ್ಚಿ ನಿಂತು ಸಿನಿಮಾ ನೋಡ್ತಾರೆ. ಅದೇ ಸಲ್ಮಾನ್ ಖಾನ್ ಸಿನಿಮಾಗೆ ಜನನೇ ಹೋಗೋದಿಲ್ಲ. ಯಾಕೆ ಹೋಗೋದಿಲ್ಲ ಅಂದರೆ ಇವರ ಕಪಟ ನಾಟಕ ಏನು ಅಂತ, ಇವರ ಛದ್ಮವೇಷ ಏನು ಅಂತ, ಇವರ ಹಿಡನ್ ಅಜೆಂಡಾ ಏನು ಅಂತ ನಮಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಈಗ ಅದಕ್ಕೆ ಈ ಸಿನಿಮಾದ ಸಿಕಂದರ್ ಅನ್ನುವಂಥ ಸಿನಿಮಾ ಬಿಡುಗಡೆಯ ಸಂದರ್ಭದಲ್ಲಿ ನಾನು ನಿಮ್ಮವನು ಅಂತ ತೋರಿಸುವಂಥ ಮಾಡ್ಲಿಂಗ್ ಇದು ಪ್ರಮೋಷನ್ ಏಜೆನ್ಸಿಯವರ ನಾಟಕದಿಂದಾಗಿ ಈತ ಅಯೋಧ್ಯೆಯ ವಾಚ್ ಹಟ್ಕೊಂಡು ಫೋಟೋ ಹಾಕೋತಾನೆ. ಅದನ್ನು ನೋಡಿ ನಮ್ಮ ಜನವ ಸಿನಿಮಾಕ್ಕೆ ಹೋದರೆ ನಮ್ಮಂಥ ಮೂರ್ಖರು ಯಾರಾಗಲಿಕ್ಕೆ ಸಾಧ್ಯವೇ ಇಲ್ಲ. ಹೌದಾ ಅಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.